ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಈ ಟೊಮೆಟೊದಿಂದ ಒಂದು ಕೆಚಪ್ ಅಥವಾ ಟೊಮೆಟೊ ಸಾಸ್ ಮಾಡೋದನ್ನು ತೋರಿಸಿಕೊಡ್ತೇನೆ. ಬನ್ನಿ ವಿಡಿಯೋ ನೋಡಿಕೊಂಡು ಬರೋಣ. ನೋಡಿ, ಇಲ್ಲಿ ನಾನಿಲ್ಲಿ ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಕೆಚಪ್ ಮಾಡಲಿಕ್ಕೆ 6 ಟೊಮೆಟೊ ತಗೊಂಡಿದ್ದೇನೆ. ಈಗ ಅದನ್ನು ಚೆನ್ನಾಗಿ ನೀರಾಕಿ ತೊಳ್ಕೊಳ್ಳುವ. ನೋಡಿ, ನಾನಿಲ್ಲಿಗ ಟೊಮೆಟೊವನ್ನು ತೊಳೆದ ನಂತರ ನೋಡಿ ಅದನ್ನು ಕಟ್ ಮಾಡಿಕೊಳ್ತಿದ್ದೇನೆ. ನೋಡಿ, ಟೊಮೆಟೊವನ್ನು 2 ಭಾಗ ಮಾಡಿ ಒಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ನೋಡಿ, ಈಗ ನಾನು ಕಟ್ ಮಾಡಿದ ಟೊಮೆಟೊವನ್ನು ಬಾಣಲೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡ್ತಿದ್ದೇನೆ. ಇದೊಂದು 10 ನಿಮಿಷಗಳ ಕಾಲ ನಮಗೆ ಬೇಯಬೇಕು. ನೋಡಿ, ನಮ್ಮ ಟೊಮೆಟೊ ಚೆನ್ನಾಗಿ ಬೆಂದಿದೆ. ನೋಡಿ, ಸಿಪ್ಪೆಲ್ಲ ಯಾವ ರೀತಿ ಬಿತ್ತು ಬರ್ತಾ ಉಂಟು ಅಂತೇಳಿ. ಇವಾಗ ಇದನ್ನು ನಾವು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಳುವ. ನೋಡಿ, ನಮ್ಮ ಟೊಮೆಟೊ ಎಲ್ಲ ಯಾವ ರೀತಿಯಾಗಿ ಬೆಂದಿದೆ ಅಂತೇಳಿ. ಈಗ ನಾವು ಅದರದ್ದು ಸಿಪ್ಪೆಲ್ಲ ಬಿಡಿಸಿಕೊಳ್ಬೇಕು. ನೋಡಿ, ಇದರ ಸಿಪ್ಪೆಲ್ಲ ಬೇಡ. ನೋಡಿ, ಈಗ ನಾನು ಸಿಪ್ಪೆಗೆ ತೆಗೆದಂಥ ಟೊಮೆಟೊವನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಈಗ ಟೊಮೆಟೊವನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಇವಾಗ ಅದನ್ನು ನಾವು ಸೋಸಿಕೊಳ್ಬೇಕು.
ನೋಡಿ, ನಾನಿಲ್ಲಿ ಗ್ರೈಂಡ್ ಮಾಡಿದ ಈ ಟೊಮೆಟೊದ ರಸವನ್ನು ಈಗ ಕುದಿಸಿಕೊಳ್ತಿದ್ದೇನೆ. ಚೆನ್ನಾಗಿ ಒಂದು ಕುದಿ ಬರಲಿ, ಆನಂತರ ನಾವು ಇದಕ್ಕೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಲಿಕ್ಕೆ ಉಂಟು. ನಾವು ಇದನ್ನು ತಲೆ ಇಡಲಿಕ್ಕೆ ಬಿಡಬಾರ್ದು ನೋಡಿ, ಚೆನ್ನಾಗಿ ಈ ರೀತಿ ಕೈಯಾಡಿಸ್ತಾ ಇರಬೇಕು. ನೋಡಿ, ನಾನಿವಾಗ ರುಚಿಗೆ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ಈ ನಮಗೆ ಚೆನ್ನಾಗಿ ಕಲರ್ ಬರಲಿಕ್ಕೆ 1 ಚಮಚ ಮೆಣಸಿನ ಹುಡಿಯನ್ನು ಇಲ್ಲಿ ಹಾಕಿಕೊಳ್ತಿದ್ದೇನೆ. ನೋಡಿ, ಈಗ ನಾನಿಲ್ಲಿ ಒಂದು 3 ಚಮಚ ಆಗುವಷ್ಟು ಬೆಲ್ಲದ ಹುಡಿ ಹಾಕಿಕೊಳ್ತಿದ್ದೇನೆ. ಈ ಬೆಲ್ಲದ ಹುಡಿ ಯಾಕೆ ಹಾಕುದು ಅಂತ ಹೇಳಿದರೆ ಇದು ನಮಗೆ ಸ್ವಲ್ಪ ಸಾಸ್ ದಪ್ಪ ಬರಲಿಕ್ಕೆ. ಈಗ ನಾನಿಲ್ಲಿ 3 ಚಮಚ ಆಗುವಷ್ಟು ಸಕ್ಕರೆಯನ್ನು ಸೇರಿಸಿಕೊಳ್ತಿದ್ದೇನೆ. 3 ಚಮಚ ಹುಣಸೆ ರಸವನ್ನು ಸೇರಿಸಿಕೊಳ್ತಿದ್ದೇನೆ. ನೋಡಿ, 3 ಚಮಚ ನಿಂಬೆ ರಸ. ಇದು ಚೆನ್ನಾಗಿ ಇನ್ನು ಕುದಿಬೇಕು. ನೋಡಿ, ಇದು ಕುದಿಯುವುದು ನಮಗೆ ದಪ್ಪ ಆಗ್ತದೆ. ನೋಡಿ, ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು. ನೋಡಿ, ಅಲ್ಲಿವರೆಗೆ ಇದನ್ನು ನಾವು ಚೆನ್ನಾಗಿ ಈ ರೀತಿ ಕುದಿಸಬೇಕು. ಚೆನ್ನಾಗಿ ಈ ರೀತಿ ಸೌಟಲ್ಲಿ ಕೈಯಾಡಿಸ್ತಾ ಇರಬೇಕು. ನೋಡಿ, ಚೆನ್ನಾಗಿ ಕುದಿಸಿದ ನಂತರ ನಮ್ಮ ಟೊಮೆಟೊ ಸಾಸ್ ಯಾವ ರೀತಿಯಾಗಿ ದಪ್ಪವಾಗಿ ಬಂದಿದೆ ಅಂತ. ಇನ್ನು ಇದನ್ನು ನಾವು ಒಲೆಯಿಂದ ಕೆಳಗಿಳಿಸಿಕೊಳ್ಳುವ. ನೋಡಿ, ನಮ್ಮ homemade tomato sauce ರೆಡಿಯಾಗಿದೆ. ಯಾವ ರೀತಿಯಾಗಿ ಬಂದಿದೆ ಅಂತ. ಇಲ್ಲಿ ನಾವು ಟೊಮೆಟೊ ಸಾಸ್ ಮಾಡಲಿಕ್ಕೆ ಯಾವುದೇ ರೀತಿಯಲ್ಲಿ ವಿನೆಗರನ್ನು ಬಳಸಲಿಲ್ಲ. ಮನೆಯಲ್ಲೇ ಸಿಗುವಂಥ ಕೆಲವು ವಸ್ತುಗಳನ್ನು ಬಳಸಿ ನಾವು ಈ ಹೋಮ್ ಮೇಡ್ ಟೊಮೆಟೊ ಸಾಸನ್ನು ಮಾಡಿರುವಂಥದ್ದು. ನೋಡುವ, ಈಗ ನಾವು ಯಾವ ರೀತಿಯಾಗಿ ಬಂದಿದೆ ಅಂತ ಸ್ವಲ್ಪ ಟೇಸ್ಟ್ ನೋಡುವ.
ಈ ಮಾರ್ಕೆಟ್ನಲ್ಲಿ ಸಿಗುವ ಟೊಮೆಟೊ ಸಾಸ್ ಯಾವ ರೀತಿ ಟೇಸ್ಟ್ ಉಂಟು ಅದೇ ರೀತಿ ಟೇಸ್ಟ್ ಉಂಟು. ಮುಂದೆ ಈ ರೀತಿ ಮಾಡಿದ ಈ ಹೋಮ್ ಮೇಡ್ ಟೊಮೆಟೊ ಸಾಸನ್ನು ಬಳಸಿ ನಾವು ಕೆಲವು ರೆಸಿಪಿಗಳನ್ನೆಲ್ಲ ನಮ್ಮ ಚಾನಲಲ್ಲಿ ಮಾಡಿ ತೋರಿಸುವ. ಹಾಗೆ ಇವತ್ತಿನ ಈ ವಿಡಿಯೋಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತಾ, ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನಿದ್ರು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.